ಅಲ್ಲಿ ಒಂದು ನಿಮಿಷ ಪ್ರವಾಹ ಬಂದಿದೆ, ಗಂಗಾ ನದಿ ಪ್ರವಾಹ ಬಂದಿರೋದ್ರಿಂದ 2 ದಿವಸದಿಂದ ಹೆಚ್ಚು ನೀರು ಹರಿತಾ ಇರೋದ್ರಿಂದ ಬೋಟ್ಗಳು ಎಲ್ಲ ಎಲ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಒಂದು ಖಾಸಗಿ ಜಾಗದಲ್ಲಿ, ಯಾವುದು ನದಿ ಪಕ್ಕದಲ್ಲಿ ಮಾಡ್ತಿದ್ದಂಥದ್ದನ್ನು ಖಾಸಗಿ ಜಾಗದಲ್ಲಿ ಒಬ್ಬರು ಖಾಸಗಿ ಪ್ರಾಪರ್ಟಿ ಅವರ ಮನೆ ಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಷನು ನಾಲ್ಕೈದೇ ಜನಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಅಂದರು. ಆಮೇಲೆ ಅಲ್ಲಿ ಪ್ರೋಟೋಕಾಲ್ ಇದ್ರೂ ಜನ ನಮ್ಮ ಕರ್ನಾಟಕದವರು ಇದರಲ್ಲಿ ನಿಮಗೆ ಗೊತ್ತಿತ್ತು, ಪೊಲೀಸ್ನವರೇ ಭಾಳಷ್ಟು ಪೊಲೀಸ್ನವ್ರಿಗೆ ಹಿಂಸೆ ಮಾಡಿದ್ರು. ಹಾಗಾಗಿ ಒಂದು ಸ್ವಲ್ಪ ಆಯಿತು. ಈಗ ಎಲ್ಲಾದ್ರೂ ಈ ಥರ ಸಹಜವಾಗಿ ಪರಿಸ್ಥಿತಿ ಆಗುತ್ತೆ. ಅದರಿಂದ ದಯಮಾಡಿ ಅದು ವಿಚಾರ ನಾವು ಇಲ್ಲಿ ಬಂದು ಅದನ್ನೇ ಅಲ್ಲಿ ಕ್ಯಾರಿ ಮಾಡೋದೇನು ಬೇಡ, ನಿಮ್ಮೆಲ್ರಿಗೂ ವಿನಂತಿ ಮಾಡ್ತೀವಿ. ಸೊ ಪಾಪ ಎಷ್ಟು ಸಾಧ್ಯನೋ ಅಷ್ಟು ಪ್ರೋಟೋಕಾಲ್ನ ಉತ್ತರ ಪ್ರದೇಶದ ಅಧಿಕಾರಿಗಳು ಕೊಟ್ಟಿದ್ದಾರೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಅಧಿಕಾರಿಗಳಿಗೆ ನಾನು ಸಹ ನಮ್ಮ ಕರ್ನಾಟಕದ ನಮ್ಮ ಟೀಮು ಮತ್ತು ನಮ್ಮ ಸರ್ಕಾರದಿಂದ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಜೊತೆಯಲ್ಲಿ ಇಲ್ಲಿ ಸಹಕರಿಸಿದಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಅವ್ರು ಇವ್ರಿಗೆ ಮತ್ತು ನಮ್ಮ ಟೀಮ್ನಲ್ಲಿ ಏನು ಬಂದಿದ್ದೀವಿ ನಾವೆಲ್ಲರೂ ಭಾಳ ಸಂತೋಷವಾಗಿ ಒಂದು ರೀತಿ ದೇವರ ದರ್ಶನವೂ ಮಾಡಿದ್ದೀವಿ. ಒಂದು ದಿವಸ ಈ ವರದಿಯನ್ನು ಸಹ ಗಂಗಾ ಆರತಿಯನ್ನು ನೋಡಿ ಸಂತೋಷವಾಗಿ ವರದಿ ಕೊಡತಕ್ಕಂಥದ್ದು. ನೀವು ನಮ್ಮ ಜೊತೆಯಲ್ಲಿ ಬಂದು ನೀವಿಷ್ಟೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸದಲ್ಲೂ ಸಹ ಅನುಸರಿಸ್ಕೊಂಡು ನೀವೆಲ್ಲರೂ ಸಹ ಸಹಕಾರ ಕೊಟ್ಟಿರೋದ್ರಿಂದ ನಿಮಗೂ ಸಹ ಧನ್ಯವಾದಗಳು. ಬೆಂಗಳೂರಿನಲ್ಲಿ ಸಿಕ್ಕೋಣ. ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದ್ರೆ ದಯಮಾಡಿ ಎಲ್ಲರೂ ಸಹ ಅಡ್ಜಸ್ಟ್ ಮಾಡ್ಕೋಬೇಕು ಅಂತೇಳಿ ವಿನಂತಿ ಮಾಡಿ ನಾನು ಮುಗಿಸ.
ಕೊನೆಯದಾಗಿ ಇದ್ರ ಹೊರತುಪಡಿಸಿ ನಾಗಮಂಗಲದ ಡೆವಲಪ್ಮೆಂಟ್ಸ್ ಏನಿದೆ ಸರ್?
ಬೇಡ ಇಲ್ಲಿ ಅಂತ ಅಂದೆ. ಈ ಪುಣ್ಯ ಸ್ಥಳದಲ್ಲಿ ನಾನು ಹೇಳಿದೆ ಅನೇಕ ವಿಚಾರ ಹೇಳೋದಿದೆ, ಬಟ್ ಈಗ ಬೇಡಿ ಬೇಡಿ ಬೇಡಿ.
ಬೆಂಗಳೂರಿಗೆ ಬಂದು ನೀವೇ ಉತ್ತರ ಕೊಡೋದು, ನಾವೇ ಪ್ರಶ್ನೆ ಕೇಳೋದು, ಹಾಗಾಗಿ ಇಲ್ಲೇ.
ಅಲ್ಲಿ ಇಲ್ಲಿ ಒಯ್ದಿದ್ದಂಗೆ ಬೇಕಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋಣ. ಬೆಂಗಳೂರು ವಿಚಾರ, ಕರ್ನಾಟಕದ ವಿಚಾರ, ರಾಜಕೀಯ ವಿಚಾರ ಎಲ್ಲ ಅಲ್ಲಿ ಮಾತಾಡೋಣ, ಇಲ್ಲಿ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.